ನಾನ್ ವೆಜ್ ಪ್ರಿಯರು ಕೋಳಿ, ಮಟನ್ ಜೊತೆಗೆ ಮೀನು ಹೆಚ್ಚು ಇಷ್ಟಪಟ್ಟು ತಿನ್ನುತ್ತಾರೆ. ಇದರಿಂದ ವಿಭಿನ್ನ ರೀತಿಯ ಡಿಶ್ಗಳನ್ನು ತಯಾರಿಸಬಹುದು. ಹಾಗೆಯೇ ಇತರ ನಾನ್ ವೆಜ್ ಆಹಾರಗಳಿಗೆ ಹೋಲಿಸಿದರೆ ಮೀನುಗಳಲ್ಲಿ ಹೆಚ್ಚು ಪೋಷಕಾಂಶಗಳಿವೆ. ಆದರೆ ಮೀನು ಬೇಯಿಸುವಾಗ, ತಿನ್ನುವಾಗ ಬಹಳಷ್ಟು ಮಂದಿ ಅದರ ತಲೆಯನ್ನು ಬದಿಗೆ ಇಡುತ್ತಾರೆ. ಇದನ್ನು ಬಿಟ್ಟು ಉಳಿದ ತುಂಡುಗಳನ್ನು ಮಾತ್ರ ತೆಗೆದುಕೊಳ್ಳುತ್ತಾರೆ. ಈ ಪಟ್ಟಿಯಲ್ಲಿ ನೀವು ಕೂಡ ಇದ್ದರೆ ತಕ್ಷಣ ನಿಮ್ಮ ನಿರ್ಧಾರವನ್ನು ಬದಲಾಯಿಸಿ. ಏಕೆಂದರೆ ಮೀನು ದೇಹಕ್ಕಿಂತ ಅದರ ತಲೆಯಲ್ಲಿಯೇ ಹೆಚ್ಚು ಪೋಷಕಾಂಶಗಳಿವೆ. ಇದರಿಂದ ಉತ್ತಮ ಆರೋಗ್ಯ ಲಾಭಗಳಿವೆ. ಕಣ್ಣುಗಳು ಆರೋಗ್ಯವಾಗಿರಲು ಮೀನು ತಲೆಯನ್ನು ತಿನ್ನಬೇಕು. ಇದರಿಂದ ವಿಟಮಿನ್ ಸಾಕಷ್ಟು ದೊರಕುತ್ತದೆ. ಈ ಪೋಷಕವು ಕಣ್ಣುಗಳ ದೃಷ್ಟಿಯನ್ನು ಸುಧಾರಿಸುತ್ತದೆ, ರೆಟಿನಾ ಆರೋಗ್ಯವನ್ನು ಕಾಪಾಡುತ್ತದೆ. ಆದ್ದರಿಂದ ಮಕ್ಕಳು, ದೊಡ್ಡವರು ಮೀನು ತಲೆಯನ್ನು ತಿನ್ನಿದರೆ ಕಣ್ಣುಗಳಿಗೆ ಸಂಬಂಧಿಸಿದ ಸಮಸ್ಯೆಗಳು ಬರುವುದಿಲ್ಲ. ವಯಸ್ಸು ಹೆಚ್ಚಾದಾಗ ಬರುವ ಕಣ್ಣುಗಳ ಕಾಯಿಲೆಗಳನ್ನು ಸಹ ದೂರ ಮಾಡಬಹುದು. ಮೀನು ತಿನ್ನುವುದರಿಂದ ಬುದ್ಧಿಮತ್ತೆ, ನೆನಪಿನ ಶಕ್ತಿ ಹೆಚ್ಚುತ್ತದೆ. ಇದರಲ್ಲಿ ಒಮೆಗಾ-3 ಕೊಬ್ಬಿದ ಆಮ್ಲಗಳು ಸಾಕಷ್ಟು ಇರುತ್ತವೆ. ಇವು ಮೆದುಳಿನ ಕೋಶಗಳನ್ನು ಆರೋಗ್ಯವಾಗಿರಿಸುತ್ತವೆ. ಪರಿಣಾಮವಾಗಿ ಆಮ್ನೇಷಿಯಾ ಎಂಬ ಮೆದುಳಿಗೆ ಸಂಬಂಧಿಸಿದ ಕಾಯಿಲೆಗಳನ್ನು ನಿವಾರಿಸುತ್ತವೆ. ಮೀನು ತಲೆಯನ್ನು ತಿನ್ನುವುದರಿಂದ ಮೆದುಳು ತೀಕ್ಷ್ಣವಾಗುತ್ತದೆ ಮತ್ತು ನೆನಪಿನ ಶಕ್ತಿ ಹೆಚ್ಚುತ್ತದೆ. ವಯಸ್ಸು ಹೆಚ್ಚಿದಂತೆ ಬರುವ ಮತಿಮರಪು ಸಮಸ್ಯೆಗಳನ್ನು ಕಡಿಮೆ ಮಾಡಲು ಒಮೆಗಾ-3 ಕೊಬ್ಬಿದ ಆಮ್ಲಗಳು ಪ್ರಮುಖ ಪಾತ್ರ ವಹಿಸುತ್ತವೆ ಎಂದು ಈಗಾಗಲೇ ಅನೇಕ ಅಧ್ಯಯನಗಳು ತೋರಿಸಿವೆ. ಸೆಡೆಂಟರಿ ಜೀವನಶೈಲಿ, ಕೆಟ್ಟ ಆಹಾರ ಪದ್ಧತಿಗಳ ಕಾರಣದಿಂದ ಇಂದಿನ ದಿನಗಳಲ್ಲಿ ಹಲವರು ಕಿಡ್ನಿ ಕಲ್ಲುಗಳ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ಇಂತಹವರು ಮೀನು ತಲೆಯನ್ನು ತಿನ್ನಿದರೆ ಫಲಿತಾಂಶವಾಗುತ್ತದೆ. ಇದರಲ್ಲಿ ಇರುವ ಪೋಷಕಗಳು ಕಿಡ್ನಿ ಕಲ್ಲುಗಳನ್ನು ಕರಗಿಸಲು ಸಾಧ್ಯವಾಗುತ್ತದೆ. ಮೀನಿನ ತಲೆಯಲ್ಲಿನ ಸಂತೃಪ್ತ ಕೊಬ್ಬಲುಗಳು ಕೊಲೆಸ್ಟ್ರಾಲ್ ಕಡಿಮೆ ಇರುತ್ತವೆ. ಇದರಿಂದಾಗಿ ಇವುಗಳನ್ನು ತಿನ್ನಿದರೆ ಹೃದಯದ ಕಾಯಿಲೆಗಳು ಬರುವುದಿಲ್ಲ. ಮೀನು ಹೆಚ್ಚು ತಿನ್ನುವವರಲ್ಲಿ ಹೃದಯ ಸಂಬಂಧಿತ ಸಮಸ್ಯೆಗಳು ಕಡಿಮೆ ಬರುವುದಾಗಿ ಸಂಶೋಧನೆಗಳು ಹೇಳುತ್ತವೆ. ಮುಖ್ಯವಾಗಿ ಮೀನು ತಲೆಯಲ್ಲಿನ ಒಮೆಗಾ-3 ಕೊಬ್ಬಲು ಆಮ್ಲಗಳು ಹೃದಯ ಸಮಸ್ಯೆಗಳಿಗೆ ಕಾರಣವಾಗುವ ಕೊಲೆಸ್ಟ್ರಾಲ್ ಜೊತೆಗೆ ಟ್ರೈಗ್ಲಿಸರೈಡ್ಗಳನ್ನು ಕಡಿಮೆ ಮಾಡುತ್ತವೆ. ಇವು ಧಮನಿಗಳಲ್ಲಿ ಅಡ್ಡಗೋಡೆಗಳನ್ನು ತಡೆಯುತ್ತವೆ ಮತ್ತು ಹೃದಯಾಘಾತದ ಅಪಾಯವನ್ನು ಕಡಿಮೆ ಮಾಡುತ್ತವೆ. ರಕ್ತದ ಒತ್ತಡವು ನಿಯಂತ್ರಣದಲ್ಲಿ ಇರುತ್ತದೆ. ಮೀನು ತಲೆಯಲ್ಲಿರುವ ಪ್ರಮುಖ ಪೋಷಕಗಳು ಆರ್ಥ್ರೈಟಿಸ್, ಡಯಾಬಿಟಿಸ್ ಬಾಧಿತರಿಗೆ ರಿಲೀಫ್ ನೀಡುತ್ತವೆ. ಇವುಗಳ ಸಂಯೋಜನೆಯ ಕಾರಣದಿಂದ ಮೆಟಾಬೊಲಿಸಂ ಸುಧಾರಿತವಾಗುತ್ತದೆ. ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚುತ್ತದೆ. ಆಟೋ ಇಮ್ಯೂನ್ ಕಾಯಿಲೆಗಳ ಅಪಾಯ ಕಡಿಮೆಯಾಗುತ್ತದೆ.